Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾವು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾನು ಮತ್ತು ಆಂಟಿ ಹೋಗಿದ್ವಲ್ಲ, ಅದೇ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಏಕೆ ಅಂತಂದರೆ ಅವ್ರಿಗೆ ಹುಷಾರಿರಲಿಲ್ಲ, ನೋಡ್ಕೊಬರೋಕ್ಕೆ ಅಮ್ಮ ಹೋಗಿರಲಿಲ್ಲ. ಹಬ್ಬ ಮುಗಿದ್ಮೇಲೆ ನೋಡ್ಕೊಂಬರೋಣ ನಡಿ ಅಂತ ಅಂದ್ಬಿಟ್ಟು ಅಮ್ಮ ಮೊದಲೇ ಹೇಳಿತ್ತು. ಚಿಕನ್ ಸಾಂಬಾರು ಮಾಡಿದ್ವಲ್ವ, ಕೊಟ್ಬಿಟ್ಟು ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಒಬ್ಬರು ಯಾರೋ ಕಮ್ ತುಂಬ ಜನ ಎಲ್ಲ ಸಾರಿ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, ಹೋಗೋದು ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಅದನ್ನು ತಿನ್ನೋದು ಇದನ್ನು ತಿನ್ನೋದು, ಬದಲು ಅದನ್ನೇ ಹಾಕ್ತೀಯ ಅಂತ ಅಂದ್ಬಿಟ್ಟು. ಸರ್ ಇನ್ನೇನು ಹಾಕ್ಬೇಕು ಹೇಳಿ, ವ್ಲಾಗ್ಸು ಲೈಫ್ ಸ್ಟೈಲು ಅಂತಂದಮೇಲೆ ಡೈಲಿ ರುಟೀನ್ ಅಂತಂದಮೇಲೆ ಅದನ್ನೇ ಹಾಕಬೇಕು ತಾನೇ. ಅದನ್ನು ಬಿಟ್ಟರೆ ಇನ್ನೇನು ಹಾಕೋಕ್ಕಾಗುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ನಾನು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋಸ್ನ ಮಾಡಿಬಿಟ್ಟು ನನ್ನ ಲೈಫ್ ಸ್ಟೈಲ್ನ, ನನ್ನ ಡೈಲಿ ರುಟೀನ್ನ ತೋರಿಸೋ ಅಂಥದ್ದು. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಕೂತಿದ್ದ ಜಾಗದಲ್ಲೇ ಅರ್ಧ ಗಂಟೆ ವೀಡಿಯೋಸ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ನಾನು ಹಾಗಲ್ಲ, ಎಷ್ಟೇ ಕಷ್ಟ ಆದ್ರೂ ನಾನು ಸೊ ವೀಡಿಯೋಸ್ ಮಾಡಿಬಿಟ್ಟು ಹಾಕ್ತೀನಿ. ಅಂಥದ್ರಲ್ಲಿ ಒಬ್ಬೊಬ್ಬರು ಈ ಥರ ಕಮೆಂಟ್ ಮಾಡ್ತಾರೆ, ಬೇಜಾರಾಗುತ್ತೆ. ಈಗ ನಾನು ವಿಡಿಯೋಸ್ ಮಾಡಬೇಕಾದ್ರೆ ಒಂದೊಂದು ರೆಸಿಪೀಸ್ನ ಆ್ಯಡ್ ಮಾಡ್ತಾ ಇರ್ತೀನಿ ಟೈಮ್ ಇದ್ದಾಗ. ಸೊ ಟೈಮ್ ಇಲ್ಲ ಅಂತ ಅಂದಾಗ ಮಾಮೂಲಿ ಇವಾಗ ಓದಿತಾ ಓದಿತಾ ಎಲ್ಲ ವೀಡಿಯೋಸ್ ಮಾಡಿಬಿಟ್ಟು ಹಾಕ್ತೀನಿ. ಅಂಥದ್ರಲ್ಲೂ ಒಂದೊಂದು ಬ್ಯಾಡ್ ಕಮೆಂಟ್ ಬರ್ತಾ ಇರುತ್ತೆ. ಎಲ್ಲರೂ ಅಂತ ಹೇಳಲ್ಲ, ತುಂಬ ಜನ ನಿಮ್ಮ ಬ್ಲಾಗ್ಸ್ ಚೆನ್ನಾಗಿರುತ್ತೆ, ಹಳ್ಳಿ ಲೈಫ್ ಸ್ಟೈಲು ಬ್ಲಾಗ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಯಾರು ಒಬ್ಬೊಬ್ರು ಇರ್ತಾರಲ್ಲ, ಸೊ ಅವ್ರು ಹಿಂಗೆ ಮಾಡ್ತಾರೆ. ಅದನ್ನು ನೋಡಿದಾಗ ನಮಗೂ ಒಂಥರ ಬೇಜಾರಾಗುತ್ತೆ ವ್ಲಾಗ್ ಮಾಡೋಕ್ಕೇ. ಬೇಜಾರಾಯಿತು ಅಂತ ಅಂದ್ಬಿಟ್ಟು ವ್ಲಾಗ್ಸ್ ಮಾಡೋದನ್ನೇ ಬಿಡೋಕ್ಕಾಗಲ್ಲ. ಸೊ ಈಗ ವಿಡಿಯೋಸ್ ಮಾಡ್ತಾಯಿದ್ದೀನಿ ಅಂತ ಅಂದಮೇಲೆ ಅರ್ಧಕ್ಕೆ ಬಿಟ್ಟರೆ ಹೆಂಗಿದ್ರೂ ಆಡ್ಕೊಳ್ಳೋರೆಲ್ಲ ಆಡ್ಕೋತಾ ಇರ್ತಾರೆ. ಇವಾಗ ಬಿಟ್ಟಿದ ತಕ್ಷಣ ಇವಳು ವಿಡಿಯೋಸ್ ಬಿಟ್ಬಿಟ್ಲು ಅಂತ ಅಂದ್ಬಿಟ್ಟು ಯಾರೂ ಬಂದು ಹೊಗಳಲ್ಲ. ಈ ಫೀಲ್ಡಿಗೆ ಇಳಿದ್ಮೇಲೆ ಮಾಡ್ತೀನಿ ಅಂತ ಎಲ್ಲರಿಗೂ ಗೊತ್ತು. ಇವಾಗ ಅರ್ಧಕ್ಕೆ ಬಿಟ್ಟರು ಅಂತಾರೆ, ಮಾಡಿದರು ಅಂತಾರೆ. ಇವಾಗ ಇದರಿಂದ ನಾಲ್ಕಾಸು ದುಡಿಬೇಕು ಅಂತ ಅಂದ್ಬಿಟ್ಟು ನಾನು ಮಾಡ್ತಾ ಇರೋದು. ಸೊ ಎಷ್ಟೇ ಕಷ್ಟ ಆದ್ರೂ ಎಲ್ಲರೂ ಆ ಥರ ಕಮೆಂಟ್ ಮಾಡಲ್ಲ. ನೂರಕ್ಕೊಬ್ಬರೋ ಇಬ್ಬರೋ ಈ ಥರ ಮಾಡ್ತಾರೆ ಅಷ್ಟೇ. ಒಬ್ಬರೋ ಇಬ್ರಿಗೋಸ್ಕರ ವ್ಲಾಗ್ಸ್ ಬಿಟ್ಟರೆ ಸೊ ನೋಡೋರು ತುಂಬ ಇಷ್ಟಪಡೋರು ತುಂಬ ಜನ ಇದ್ದಾರೆ. ಅವ್ರಿಗೋಸ್ಕರನಾದ್ರೂ ವಿಡಿಯೋಸ್ ಮಾಡಬೇಕು, ಮಾಡ್ತೀನಿ. ಸೊ ನಿಮಗೆ ನನ್ನ ವಿಡಿಯೋಸಲ್ಲಿ ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ, ವಿಡಿಯೋಸ್ ಚೆನ್ನಾಗಿಲ್ಲ, ಇಷ್ಟ ಇಲ್ಲ ಅಂತ ಆದರೆ ನನ್ನ ವಿಡಿಯೋಸ್ ನೋಡೋಕ್ಕೆ ಹೋಗ್ಬಿಡಿ, ಬೇಜಾರು ಮಾಡ್ಕೊಳ್ಳಲ್ಲ. ಸಬ್ಸ್ಕ್ರೈಬರ್ ಯಾರಾದರೂ ಮಾಡಿಕೊಂಡು ನಿಮಗೆ ಬೇಜಾರಾಗ್ತಾ ಇದ್ದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ಫಾರ್ಮೇಷನ್ ವಿಡಿಯೋಸ್ ಎಲ್ಲಿ ಸಿಗುತ್ತೆ ಅಲ್ಲೇ ಹೋಗಿ ನೋಡಿ, ತೊಂದರೆ ಇಲ್ಲ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅನ್ನೋ ಹಾಗಿದ್ರೆ ಕಮೆಂಟಲ್ಲಿ ಬಂದು ತಿಳಿಸಿ. ಸೊ ನನಗೂ ಖುಷಿ ಆಗುತ್ತೆ ನೋಡಿ ಕಮೆಂಟ್ನ. ಸೊ ಇವಾಗ ಅತ್ತೆ ಮನೆಗೆ ಬಂದ್ವಿ. ಅತ್ತೆ ಇರಲಿಲ್ಲ ಮನೇಲಿ, ತೋಟದ ಹತ್ರ ಹೋಗಿದ್ರು. ಅಲ್ಲೇ ಎದುರುಗಡೆನೇ ತೋಟ, ಅಲ್ಲಿ ಹಸು ಕಟ್ಟೋಣ ಅಂತ ಅಂದ್ಬಿಟ್ಟು ಹೋಗಿದ್ರು. ಸೊ ಇವಾಗ ಬರ್ತಾ ಇದ್ದಾರೆ.
ರಥಕ ಮಾತಾಡ್ತೀವಲ್ಲ.
ಏನು ಮಾಡಕ್ಕೆ ಹೋಗಿದೆ?
ಎಲ್ಲಿ ಕಟ್ಟಿ ಇದು?
ಅಲ್ಲಿ ಶಿವರ್ದವಕ ಕಿತ್ಕೊಂಡ್
ಎಮ್ಮೆ ಇವ್ಯಾರವು?
ಇವು ನಮ್ಮವಯ್ಯ ಸೆಕೆಂಡ್ ವಯಸ್ಸಲ್ಲಿ
ಕಿತ್ಕತದೆ, ಚಿಪ್ಸ್ ಕಿತ್ಕೊಳತ್ ಇವಾಗ.
ಅಲ್ಲಿಗೆ ಹೋದ್ರು.
ಹ್ಮ್.
ಹ್ಮ್.
ಇಲ್ಲ ಹಿಡ್ಕೊಳವ ಹಿಡ್ಕೊಳವ ಏನೇನು
ಅಜ್ಜಿ ಅಜ್ಜಿ ಅಂತ ಕರಿತೈತೆ.
ದೊಡ್ಡನ ಹಬ್ಬ ಮಾಡಕ್ಕೆ ಮುಂದಿನ ಸತಿಗೆ
ತಕೋಯ್ತವ ಹ್ಮ್ ಅದು ಸಾಕಿ ಒಳಗೆ ಒಳಗೆ ತಿನ್ರಿವ ಎಲ್ಲ
ಇವ ನಡೆಯೋ ಚಳಿ ಒಳಿಕೋನು
ನೋಡಿ ಚಳಿ ಹತ್ಕೊಂಡೈತಿ.
ಕಣವ.
ತಿಂದದ್ ಕಡ್ಲೆ ಕಿತ್ಕತತೆ,
ಚೆನ್ನಾಗಿದ್ಯಾ? ಏಯ್, ಥೂ, ಅದ್ರ ಯಾಕೆ ಹೋದ್ನ ಕರ ಕರ
ಕಿತ್ಕತ್ ಕಡ್ಲೆ ಕಿತ್ಕತತೆ ಎಲ್ಲ ತಿನ್ಸಿ ರೂಢಿ ಮಾಡ್ಯಾರ ಅದಕ್ಕೆ.
ಅಯ್ಯೋ ತಿನ್ನಕ್ಕಲ್ಲ ಕಣತ ಏನುವೆ ಪಾಠ ಮಾಡ್ತಾರೆ ತಿನ್ನಿಸ್ತಾರೆ.
ಸೊಪ್ಪೆಲ್ಲ ಹಾಕಿದೀಯಾ?
ಯಾವ್ದು ಒಳಗೆ ಬೀಳುತ್ತಲ್ಲ ಈಗ ಸಿಕ್ಕಲ್ಲಿ ಎಲ್ಲ ಬರುವಾಗ ಮಾವಿನಕಾಯಿ ಬಿ ಅಲ್ಲಿ ಮಾವಿನ ಮರದಲ್ಲಿ ಒಂದು ಮಾವಿನಕಾಯಿ ಇತ್ತು, ನಾಲ್ಕೈದು ಬಿದ್ದೋಗ್ಯಾವ.
ಹ್ಮ್.
ಯಾವಾಗ ಬಿದ್ದೋದು ಕಣ
ಅಲ್ಲಿ ಬಿದ್ದವು ಚೆನ್ನಾಗಿ ಹಣ್ಣು ಹಾಕಲ್ಲ.
ಕಾಯಿಗೆ ಹೋಗ್ಯಾವ ಹುಳ ಹುಳ ಹುಳ
ಹುಳಾಗ್ಯಾವ.
ಎಲ್ಲವ ಕೊಡ್ಬಿಡ ಕಣ ಬಾಯಿಗೆ ಕೊಯ್ಯು.
ಅಯ್ಯೋ, ಅದು ಪುರ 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 ಅಂತೈತೆ.
ಏರ ಗೇರವ ನಿಂಗೆ ವಾಗ ಸಂಜೆ ಮಾಡ್ತೀಯಲ್ಲ, ಹುಡುಗಿಗೆ ಮಾಡ್ದಂಗೆ ಮಾಡ್ತಾ ಇದೀಯಾ?
ಫೋನ್ ಕೈಲೇ ಇಟ್ಕೊಂಡು.
ಆ ಇದು ಅದು ಕೈ ಕೊಡ್ಬಿಡ, ಹಬ್ದಲ್ಲಿ ಕೊಡ್ದಲ್ಲ ಅವಾಗ ಹಂಗೆ ಕೊಡಿದೈತಿ ಹೋಗ್ಬಿಡ. ಯಾಕೆ ಹಿಂಗೆ ಮಾಡ್ಕೊಂಡಿದ್ದಿ ಇಲ್ಲಿ?
ಕಡ್ಲಿಲ್ಲ, ಪೆರ್ಚ್ಬಿಡ್ತು. ಅಯ್ಯೋ, ಅವು ಏನೇನು ಮಾಡ್ಕೊ ಬರ್ತದಪ್ಪ ಒಂದೊಂದು ಮಾಡಿ.
ಎಲ್ಲಿ ಏಟ್ ಮಾಡ್ಕೊಂಡಿದ್ದೀಯ ಬಣ್ಣು ಎಲ್ಲಿ?
ಬಣ್ಣಲ್ಲ, ಏನೋ ಒಂಥರ ಸುಟ್ಕಾಯ್ದಂಗಾಗಿತ್ತು. ಗಂಧೆ ಹೆಂಗ್ ಗಂಧೆ ಹೆಂಗ್ ಬಂದು ಅದೇ ಹಂಗೆ ಸುಟ್ಕಾಯ್.
ಹ್ಞೂ ಅಲ್ಲ ಕಣತೆ ಶೆಡ್ ಮರ್ಬ ಬಾ ಬ
ಅದೇ ಅದೇ ಊಟ ತಿಂತಾ ಇಲ್ಲ ಸರಿಯಾಗಿ.
ಸಾಕಾ? ಹ್ಞೂ ಸಾಕು ಸಾಕು. ನೀನು ತಿಂದರೆ ತಿನ್ನಿಮ್ಮ ಕುಯ್ಕೊಂಡು ಚೆನ್ನಾಗಿ ಸಾಕು. ಅವೇ ಇವು ತಗೋ ತಗೋ, ಇವು ಚೆನ್ನಾಗಿ ಇವು ಚೆನ್ನಾಗಿ ತಗೋ.
ಸಾಕು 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 ಸರಿಯಾಗಿ.
ತಿನ್ನತ್ತೈ ನೀನು
ಹ್ಞೂ ಕೊಡೋದೊಂದು ಪೀಸ್ ಅದು.
ಹಿಂಗೆ ತಿನ್ಬೇಕಿವ ಹಂಗೆ ಇದು ಮತ್ತೆ ಆಗ ಮೈ ತಕೊಂಡು ಹತ್ರ ವಾರ ಮಾಡಿ ಇದ್ದೆ. ಅಷ್ಟೊತ್ತಿಗೆ ಫೋನ್ ಗೊತ್ತಾ ಬಚ್ಚಿದ್ದೆ.
ಬುಧವಾರ ಮಾಡ್ತೀಯ?
ಎಷ್ಟು ಮರ್ದವ ಇವು? ಎರಡು ಮರ್ದ.
ಎರಡು ಮರದವು
ಹೌದಾ? ಫಸ್ಟ್ ಚೆನ್ನಾಗಿತ್ತು ಇದು ಒಂದು ಸ್ವಲ್ಪ ಹುಳಿ.
ಯಾವತ್ತೂ ಚೆನ್ನಾಗಿಲ್ಲ ಇವು.
ಬೇಡ ಕಣು, ಸಾಕು.
ಹಿಂಗೆ ಗೊನೆ ಮೇಲೆ ಕೆಂಪಾಗಿದ್ದು ಕೆಂಪರ್ ಕಾಯಿ.
ಹ್ಞೂ ಇನ್ನೂ ಹಣ್ಣಾಗಬೇಕಿವು.
ಹ್ಞೂ ಹಣ್ಣು ಹಾಕ್ಲ ಬಿಡಿ ಒಂಥರ. ಒಂದು ಕಡೆ ಕಾಯಿ ಒಂದು ಕಡೆ ಹಣ್ಣು, ಒಂದು ಕಡೆ ಕಾಯಿ ಮರದ ಮೇಲುವೆ
ನಾ ಕರ್ತ್ ಕರ್ತ್ಕೊಂಡ್ ಬಿದ್ದಂಗೆ ಆಗ್ಯಾವೇನ.
ಹ್ಞೂ ಹುಳಿ
ಮರದ ಮೇಲೆ ಈ ವರ್ಷ ಎಲ್ಲ ಬಿಟ್ಟಿತ್ತು.
ಇವು ಹೆಂಗ್ ಗೊತ್ತಾ, ಕಲರ್ ಬಂದವೆ ತಿನ್ನಕ್ಕೆ ಹುಳಿ.
ಹ್ಞೂ ಕಶ್ಮಾನ್ ಹಣ್ಣು ಚೆನ್ನಾಗಿವೆ.
ಅವು ಹಸ್ರಿಗಿದಾವಲ್ಲ ಅವು ಚಂದ.
ಇದೇ ಜೋಳ ಸಕ್ಕರೆ ತಿನ್ನಂಗೈತಪ್ಪ.
ಕಶ್ಮಾನ್ ಹ್ಞೂ ಕಶ್ಮಾನ್ ಹಣ್ಣು.
ತಡ ಬೇಡ.
ಮಗೆ ಹುಳಿ ಕೊಡ್ಬೇಡ ಸಂಜೆ ತೆಗಿನ್ನ.
ಸಾರು ಚೆನ್ನಾಯ್ತಾ ಕೋಳಿ ಸಾರು?
ಹ್ಞೂ,
ಹಾಂ.
ಚೆನ್ನಾಗಿ ಮಾಡಿದೆ ಬಾ.
ನೀವು ಇಲ್ಲೆಲ್ಲ ಬಿಟ್ಕೊಂಡಿದ್ದೀನಿ, ಇಲ್ಲಿ ಬಾ ಓದ್ಕೊಂಡು.
ಹ್ಞೂ
ಹಾಕಿ ಅಂದ್ರೆ ಗೊತ್ತಿದ್ದ ಹಂಗೆ ಹೋಗ್ತೀನಿ. ಚೆನ್ನಾಗಿದೆ ಮಾಡ್ತೀನಿ.
ಸೊಪ್ಪಿಲೆಲ್ಲ ಇತ್ತು. ಎಷ್ಟಿದ್ದ ಬಟ್ಟೆ?
ಎಂತದು? ಅವನ್ ಮೂವರೇ ಕಣ.
ಎಂತ ಸಸಿ ಹಾಕಿರಲ್ಲ, ಅಡಿಕೆ ಸಸಿ ತಂದರೆ.
ಹ್ಞೂ, ಅವು ತಂದ್ವಂತಲ್ಲ.
ಅಮ್ಮ ಜೋಳದ ಮೇಲೆ ಮನಗಿತ್ ನಾಯಿ ಬಾರೆ ಮಮ್ಮಿ ಚೋ ನಿನ್ಕೊಂಡು ಮತ್ತೆ
ಮತ್ತೆ ಬಾಗಿ ಅವು ಹೆಂಗೆ ನೋಡಿಲ್ಲ ತಾಯಿ ಅದ್ರೊಳಗೆ ಬಾಯ್ ಬಾಯ್ ಬಿಸಿನೀರು ಕೈ ತಿನ್ನ.
ಬೀಳ್ತೀನಿ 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 ನಡಿ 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 ನಡಿ.
ಏ ಬಾ ನೀನು.
ರೊಟ್ಟಿ ತಿಂದು ನಾನು ಅಕ್ಕಿ ಸಿಟ್ಟಿದ್ದಲ್ಲ ರಾಗಿ ಸಿಟ್ಟು ಗಡ್ಡಂಗೆ ಐತಿ ಏನಂತಾರೆ ತಾಯಿ. ಅಲ್ಲಿ ಮಕ್ಳು ನೋಡ್ರಿ ಏನಂತಾರೆ.
ದಾದಾ, ನಾನು ಇಷ್ಟ ನಿಂಗೆ?
ಇಷ್ಟ.
ಯಾಕೆ?
ಪ್ರೀತಿ ಪ್ರೀತಿಯಿಂದ ನಿನ್ನ ಮಗಳು ಅಂತ ಸಾಯ್ತಾ.
ಸಾಕಿದ್ನಲ್ಲ ಅದಕ್ಕೆ. ಪ್ರೀತಿಯಿಂದ ಸಾಕಿದ್ನಲ್ಲ. ಹಾಂ, ಹೆಗಲ ಮೇಲೆ ಹೊತ್ಕೊಂಡು.
ಒಂಬತ್ತು ತಿಂಗಳು ಮಗ ತಂದು
ಹೆಂಗ್ ಸಾಕಿದ್ರಿ?
ಹೆಂಗ್ ಸಿಕ್ ಖುಷಿಯಿಂದ ಸಾಯ್ತು, ಪ್ರೀತಿಯಿಂದ ಸಾಯ್ತು.
ಆಗಲೇ ಇದ್ದೀನಿ ಪ್ಯಾಂಟು ಶರ್ಟು. ಓ.
ಖುಷಿ. ಹ್ಞೂ, ಈಗ ನನ್ನ ಮಗಳನ್ನ ಸ್ನಾನ ಬೆಲೆ ಕೊಟ್ಟೆ ನಾನು. ಅದೇ ಅಲ್ಲಿ ಬೀಳ್ತೈತಿ ಹಂಗ ತಾಯಿ.
ಇನ್ನೇನು ಅದ ಕೊಟ್ಟಿಲ್ವಾ? ಕೊಟ್ಟಿಲ್ವಾ?
ನನಗೆ ಗೊತ್ತಾ ಅವಳು ನಿನ್ನ ಇಷ್ಟ.
ನೀನು ಎಡ್ತೀನಿ ಎಲ್ಲಿ ಬಿಟ್ಟು ಕೊಡ್ತೀಯಾ?
ಆಗ ಸರಿ ಆಯ್ತು, ಅವತ್ತು ತಿಂಡಿ ಬಂದ್ರೆ ಬಿಟ್ಕೊಳಕ್ಕೆ.
ಎಡ್ತೀನಿ ಎಲ್ಲಿ ಯಾವತ್ತಿಗೆ ಬಿಟ್ಟು ಕೊಡ್ತೀಯಪ್ಪ ನೀನು?
ಹ್ಞೂ, ಚೆನ್ನಾಗಿ ಹೇಳ್ದೆ.
ಗಡ್ಡ ತಾಯಿ ಗಡ್ಡ
ನೀ ಎಡ್ತಿ ಇಷ್ಟ ನನಗೆ.
ಹ್ಞೂ, ಇಷ್ಟ. ಹ್ಞೂ.
ಅವಳೆ ಮಗಳು ಅವಳೆ ತಾಯಿನ ಅಲ್ಲಿ ಎಲ್ಲ ತೆಗಿತಾವಳೆ ಮುಣ್ಣೆ ಆತಾಯಿ ಸುಮ್ಮನೆ ಎಲ್ಲ ತಗೊಂಡ್ ಕೊಡಿಸ್ತಾಳವಳು. ನಿನಗೆ ಗೊತ್ತು ಬ ನಿನ್ನ ಬಟ್ಟೆನೇ ಅಲ್ಲಿ ಕೂತ್ಕ
ನೀ ಕೂತ್ಕೋ.
ಹಾಂ.
ನೀನು ಕೂತ್ಕ ನಂಗೆ ಐತೆ. ಕುರ್ಚಿ ಬೇಕು ಕೂತ್ಕೊ, ಕುರ್ಚಿ ಬೇಕು ಕೂತ್ಕೊಳ್ಳಿಮ್ಮ.
ಕೂತ್ಕೊಂಡು ನಂಗೆ ಬಟ್ಟೆ ಹದ್ದಂಗಿಲ್ಲ ಬರ್ಲಂತ.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಇವಾಗ ಎಲ್ಲಡಿಕೆ ಹಾಕೋತಿದ್ದಾರೆ. ಟೈಮು ಮಳೆ ಬತ್ತೈತೆ, ಹೋಗ್ಬೇಕು.
ನೈಟೇ ಹಾಕ್ಬಿಟ್ಟಾರೆ ಮಂಜಮ್ಮಂಗೆ. ಇಲ್ಲ ನಾನಾಗಿದ್ದೆ ಸಖಿ.
ಟೈಮ್ ಆಯಿತು, ಬಾರ್ ಮಮ್ಮಿ, ಒಂಡ್ ಮಮ್ಮಿ.
ನನಗೆ ಫೋನ್ ಮಾಡ್ತಾರ ನೈ ಮುಷ್ಟು.
ಸಖತ್.
ಬನ್ನಿ, ಬಾರ ಮಮ್ಮಿ.
ಮಾವಿನಕಾಯಿ ಹಾಕೊಳವ ಮಾವಿನಹಣ್ಣು
ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ.
ಆತ್ನವ.
ಆಕೆ ತಾತ್ನವನೇ ಆಕೆ.
ಚಲೋ ದೊಡ್ಡಕ್ಕಂತ ಬೀಳ್ತೀಯ ತಾತನ ದೊಡ್ಡವಲ್ವಾ?
ಹ್ಞೂ, ಯಾವಾಗ ಗೊತ್ತೀವ?
ಬಿಡು ಬತ್ತೀಯ ಆಡೋದು ಶನಿವಾರ ಬಂದ್ಬಿಟ್ಟು ಈ ಶನಿವಾರ ಇನ್ನೇನು
ಈ ಸೈಡ್ ಮೇಲೆ
ಸರಿ, ಬನ್ನಿ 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 ಬನ್ನಿ.
ಅದೇನೋ ಮಾಡ್ತಾರಂತಲ್ಲ.
ಆಯ್ತು ಅಂತ.
ಅಯ್ಯೋ,
ಯಾರು
ನೀನು ಅದೇನೋ ಮದುವೆದಲ್ಲಿ ಗಡ್ಡೆ ಮಾಡ್ತೀನಿ ಅಂದ್ನಲ್ಲ. ಕಷ್ಟ ಸುಖ.
ಖಾಲಿ ಕಟ್ಕೊಳ್ಳೋದು ಕೊಡು, ಒಟ್ಟಿ ತಗೋಬತ್ತೀನಿ. ಚಲೋ ಐತೈತಿ.
ಏ ಶೆಟ್ರ ಇಲ್ಲ. ಓ ಶೆಟ್ರೆ ನಾವು ಕೊಡತಾಯಿ.
ಚಳಿ ಮಳೆ ಅಂಟಿಲ್ಲ.
ಬಿಸಾಕಲ್ಲ
ಹೊರಡ್ತೀವಿ
ಜಿರ್ಕೊಂಡಾಗ.
ಫ್ರೆಂಡ್ಸ್. ತೋಟದ ಹತ್ರ ಹೋಗಿ ಹಾಲು ಕರಿಯೋದು ನಮ್ಮ ಮನೆಯವ್ರು ಕರಿತಾವ್ರೆ. ಬೇಗನೆ ಬಂದರು ಚಂದ್ರಬಣ್ಣದಿಂದ. ಮಳೆ ಸಿಕ್ಕಾಪಟ್ಟೆ ಮಳೆ. ನಂದು ಹಸು ಎಲ್ಲ ಕಟ್ಬಿಟ್ಟು ಹಿಂಡಿ ಎಲ್ಲ ಇಟ್ಬಿಟ್ಟು ಬೈಕ್ ತಂದಿಲ್ಲ, ನಡ್ಕೊಂಡು ಹೋಯ್ತಾ ಇದ್ದೀವಿ. ಹಾಗಾಗಿ ಹಾಲು ಕರ್ಕೊಂಡು ಬನ್ನಿ, ಅವರು ಎಂಥ ಮಳೆ ಹೋದ್ರೂ ಬೈಕ್ ಹೊಡ್ಕೊ ಬರ್ತಾರೆ ನಮ್ಮ ಯಜಮಾನ್ರು. ಇನ್ನೇನು ನಾವು ಹೊತ್ಕೊಂಡು ಹೋಗಲ್ಲ ಹಾಲ ಅಂತ ಅಂದ್ಬಿಟ್ಟು ಹೆಂಗಿದ್ರು ಬೈಕಲ್ಲಿ ಬರ್ತಿದ್ರಲ್ಲ, ತಗೊಬನ್ನಿ ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಯ್ತಾ ಇದ್ದೀವಿ ಆಂಟಿ ಮತ್ತು ನಾನು. ತೋಟದ ಹತ್ರ ಹೋಗೋದೇನು ಗಡಿ ಬಿಡಿನಲ್ಲಿ ಫಾಸ್ಟಾಗಿ ನಡ್ಕೊಂಡು.
ಹಿಂಗೆ ಹೋಗದ ಹಂಗೆ ಹೋಗದ ಮಾಮೂಲಿ ಸಂತೋಷಿ.
ಹಾಂ, ಹಿಂಗೆ ಬನ್ನಿ. ಗಡಿ ಬಿಡಿನಲ್ಲಿ ಫಾಸ್ಟಾಗಿ ಒಬ್ಬಳೇ ನಡ್ಕೊಂಬಂದೆ, ವಿಡಿಯೋಸೇ ಮಾಡಲಿಲ್ಲ. ಇವಾಗ ತೋಟದ ಹತ್ರ ಹೋಗಿ ಕೆಲಸ ಎಲ್ಲ ಮುಗಿಸಿ ಮತ್ತೆ ಮನೆಗೆ ಹೋಯ್ತಾ ಇದ್ದೀವಿ.
ನೀನು ಬಂದ್ರದ ನಂಗೆ ಗೊತ್ತಿಲ್ಲ ಹೊಲ್ತಕ್ಕೆ.
ಆಂಟಿ ಅರ್ಧ ದೂರಕ್ಕೆ ಹೋಯ್ತಾ ಇದ್ರು, ಮತ್ತೆ ಬರಳ್ಕೊಂಡೆ ಬನ್ನಿ ಅಂತ.
ನಾನು ಹಬ್ಳ ಬತ್ತಾಳ ಪಾಪ ನಡ್ಕೊಂಡು ಅಂತ ಬಂದೆ. ಮೋಟ್ರಪ್ಪರ ಅಳಸಿ ಮರ ಬಿಟ್ಟು ಮುಂದಕ್ಕೆ ಹೋಗಿದ್ದೆ.
ಅರ್ಧ ದೂರಕ್ಕೇನು ಹೋಗಿರ್ಲಿಲ್ಲ, ಅವ್ರ ಮಿಷಿ ಮನೆ ಬಿಟ್ಬಿಟ್ಟು ಒಂದು ಸ್ವಲ್ಪ ದೂರ ಹೋಗಿದ್ರು ಅಷ್ಟೇ.
ಅಯ್ ಅಳಸಿ ಮರ ಬಿಟ್ಟು ಮುಂದಕ್ಕೆ ಹೋಗಿದ್ದೆ. ಮೋಟ್ರಪ್ಪರ್ದ ಅಳಸಿ ಮರ ಐತಲ್ಲ, ಅದು ಬಿಟ್ಟು ಮುಂದಕ್ಕೆ ಹೋಗಿದ್ದೆ. ಕೃಷ್ಣಮ್ಮ ಮರ ಹೊಲ ಇನ್ನೊಂದು ಚೂರು ಅಷ್ಟೆ.
ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್.
ನಾನು ಸಂಜೆ ಕೂತ್ಕೊಂಡಿದ್ದೆ ದನ ಮೇಯ್ಸಕ್ಕೆ.
ಹ್ಞೂ ಇವಾಗ ಟೈಮ್ ಬಂದು ಆರು ಮುಕ್ಕಾಲು. ಅದೇನೋ ಮಾಗಿ ಕಾಲ ಅಂತ ಬರುತ್ತೆ, ಆವಾಗ ಇನ್ನು ಆರು ಗಂಟೆಗೆ ಕತ್ಲೆ ಆಗುತ್ತೆ. ಇವಾಗ ನೋಡಿ ಆರು ಮುಕ್ಕಾಲಾದ್ರೆ ಎಷ್ಟೊಂದು ಬೆಳಕೈತೆ.
ನಮ್ಮನೆಯವರು ಅಮಾಸೆ ಬೇಗ ಹೋಗು ಅಂತ ಇಲ್ವಲ್ಲ ಅಂದೆ.
ಹ್ಞೂ ಕಣಂಟಿ, ಅಮಾಸೆ ಬನ್ನಿ ಬೇಗ.
ಆಮೇಲೆ ಸಂಜೆ ಬರಳ್ತಾಳೆ ಅಂತ ನಾನಂದ್ರೆ ಈಗ ಅಮಾಸೆ ಅಲ್ವಾ ಅಂತು. ಸಂಜೆ ಇರ್ತಾಳಲ್ಲ ಜೊತೆಲಿ ಅಂದೆ. ಅದಕ್ಕೆ ಕತ್ಲ ಗಂಟೆ ಇರಿ ಅಲ್ದ್ರೆ ಇಲ್ಲ ಹಿಂಗೆ ಹೋಗಿ ಹಂಗಾಶ್ ಬರ್ತೀವಿ ಇಬ್ರು ಅಂದೆ.
ಫ್ರೆಂಡ್ಸ್, ಇವಾಗ ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಕಮೆಂಟ್ ಬಂದಿತ್ತು, ಆ ಕಮೆಂಟ್ನ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಕೋಪ ಬಂದು ಅದಕ್ಕೆ ರಿಪ್ಲೈ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಬಂದೆ. ಏನಂತಂದರೆ, ನೀವು ಬೇರೆ ಮನೆಗೆ ಹೋಗ್ಬಿಟ್ಟು ತಿಂದು ಬನ್ನಿ, ನಿಮ್ಮ ಮನೆಗೆ ಯಾರನ್ನೂ ಕರೆದು ಇಕ್ಬೇಡಿ ಅಂತ ಅಂದ್ಬಿಟ್ಟು. ಸೊ ನಾನು ಅಂದರೆ ಹೊಸ ವ್ಯೂವರ್ಸ್ಗೆ, ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರಲ್ಲ ಅಂತ ಅನಿಸುತ್ತೆ ನನ್ನ ಬಗ್ಗೆ. ನಾನು ಯಾರನ್ನೂ ಕರೆದು ಇಕ್ಕಲ್ವಾ, ಹೋಗಿ ಎಷ್ಟನೇ ತಿನ್ನೋದು. ಸೊ ಹಳೆ ಬ್ಲಾಗಲ್ಲೆಲ್ಲ ನೋಡಿರ್ಬೋದು, ನಮ್ಮ ಮನೆಗೆ ಎಷ್ಟು ಜನ ನೆಂಟರು ಬರ್ತಾರೆ, ಹೆಂಗೆ ಏನು ಅಂತ ಅಂದ್ಬಿಟ್ಟು. ಸುಮ್ಮ ಸುಮ್ಮನೆ ಒಬ್ಬರ ಬಗ್ಗೆ ಗೊತ್ತಿಲ್ಲದೇ ಏನು ಮಾತಾಡೋಕೆ ಹೋಗ್ಬಿಡಿ, ಆಂಟಿನೇ ಕೇಳಿ ನನ್ನ ಬಗ್ಗೆ ಏನು ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಆ ಥರ ಏನು ತಿಳ್ಕೊಬೇಡಿ, ಅವಳು ಎಲ್ಲರಿಗೂ ಇಕ್ಕದ್ರಲ್ಲಿ ಕೊಡೋದ್ರಲ್ಲೆಲ್ಲ ಎತ್ತಿದ ಕೈ. ನಾನು ನೋಡ್ತಾ ಇದ್ದೀನಿ, ಯಾನ್ ಆ ಥರ ಕರುಗ್ತಾನೆ ಏನಿಲ್ಲ, ಎಲ್ಲರಿಗೂ ಇಕ್ತಾಳೆ, ಎಲ್ಲರಿಗೂ ಕೊಡ್ತಾಳೆ. ಆದ್ರೆ ಗೊತ್ತಿಲ್ದಾರ ಆ ಥರ ಮಾಡ್ಯಾರಷ್ಟೇ. ಆ ಥರ ಯಾವತ್ತೂ ನಮ್ಗೆ ಅನಿಸಿಲ್ಲ. ಯಾವತ್ತೂ ಏನೇ ಮಾಡಿದ್ರು ಬಿಟ್ಟು ತಿನ್ನಲ್ಲ, ಕೊಡೋದ್ರಲ್ಲಿ ಇಕ್ಕೋದ್ರಲ್ಲೆಲ್ಲ.
ನಮ್ಮ ಮನೆಗೆ ಯಾರು ನೆಂಟರು ಬರಲ್ವಾ?
ಅಯ್ಯೋ, ನೆಂಟರು ಬರ್ತಾರೆ ಅಂದ್ರೆ ನೆಂಟರು ಬಂದಾಗೆಲ್ಲ ಎಡೆ ಮಾಡಿ ಹಾಕೋಕ್ಕಾಗುತ್ತಾ? ನೆಂಟರು ಬಂದರೆ ಊಟ ಮಾಡ್ತಾವ್ರೆ ಅಂತೆಲ್ಲ ಮಾಡೋಕ್ಕಾಗಲ್ಲ, ಟೈಮ್ ಸಿಗಲ್ಲ ಒಂದೊಂದ್ಸತಿ ಮಾಡೋಕ್ಕೆ. ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ. ಆ ಥರ ಏನಿಲ್ಲ, ಸುಮ್ಮನೆ.
ಸುಮ್ಮ ಸುಮ್ಮನೆ ಅದೊಂದು ಅಂತಲ್ಲ, ಏನೋ ಕಮೆಂಟ್ಗಳು ಮಾಡ್ತಾರೆ. ನೀನು ಬೆಳಗ್ಗೆ ಎದ್ದಾದರೆ ಏನು ಯೂಸ್ಫುಲ್ ಇಲ್ಲ, ಏನಿಲ್ಲ ವಿಡಿಯೋಸು, ಅಲ್ಲಿ ಹೋಗೋದು ಇಲ್ಲಿ ಬರೋದು.
ಹ್ಞೂ
ಈಗ ವ್ಲಾಗ್ಸ್ ಅಂತಂದಮೇಲೆ ಡೈಲಿ ರುಟೀನ್ ಹಾಕ್ಲೇಬೇಕು, ಅದಕ್ಕೆ ವ್ಲಾಗ್ಸ್ ಅಂತ ಇಟ್ಟಿದ್ದೀನಿ ನಾನು.
ರೊಟ್ಟಿ
ರೆಸಿಪೀಸ್ ಅಂತ ರೆಸಿಪೀಸ್ ಅಂತ ಇಟ್ಟಿಲ್ಲ ಚಾನಲ್ ನೇಮ್ನ. ಮತ್ತು ನಾನು ಹೊರಗಡೆ ಎಲ್ಲ ಟ್ರಿಪ್ ಹೋಗ್ತೀನಿ, ಅದೆಲ್ಲ ವಿಡಿಯೋಸ್ ಹಾಕ್ತೀನಿ. ಅದು ಯಾವ ಲೈಫ್ ಸ್ಟೈಲು, ನಾನು ಏನು ಡೈಲಿ ನಾನು ಏನು ಕೆಲಸ ಮಾಡ್ತೀನಿ, ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಏನು ಅದೇನೇ ಮಾಡೋದು ನಾನು.
ಅದು ಮಾತ್ರ ಮಾಡೋದಷ್ಟೆ.
ಒಂದೊಂದು ವಿಡಿಯೋಸ್ ರೆಸಿಪೀಸ್ ಎಲ್ಲ ಹಾಕ್ತಾ ಇರ್ತೀನಿ ಜೊತೆಯಲ್ಲಿ. ನಿಮಗೆ ಟಿಪ್ಸು ಬೇಕು ಅಂತಂದರೆ ನನಗೆ ಏನು ಗೊತ್ತು ಅದನ್ನು ಅವಾಗವಾಗ ಹೇಳ್ತೀನಿ. ಸೊ ಅಷ್ಟೇ.
ಸಾಸ್ ಬಂದಾಳೆ,
ಮತ್ತು ಇನ್ನು ಮತ್ತು ಇನ್ನೊಂದು, ನನ್ನ ಇನ್ಸ್ಟಾಗ್ರಾಮಲ್ಲಿ ಟೂ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿದೆ ಸಬ್ಸ್ಕ್ರೈಬರ್ ಸಾರಿ ಫಾಲೋವರ್ಸು.
ಕರ್ಕೊ ಹಾಕೊಂಡೆ.
ಅದನ್ನು ಕೂಡ ಸೆಲೆಬ್ರೇಟ್ ಮಾಡಬೇಕು, ನಾಳೆ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೊಂದು ಖುಷಿ ವಿಚಾರ ನಿಮಗೆಲ್ಲರಿಗೂ ಹೇಳಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಖುಷಿ ಇದೆ, ಅದನ್ನು ಸೆಲೆಬ್ರೇಟ್ ಮಾಡಬೇಕು.
ಸೊಸೆ ಬಂದಾಳೆ, ಸೊಸೆ.
ಸೊಸೆ.
ನನಗೂ ಇಷ್ಟ ನೆಂಟರೆಲ್ಲ ಬರಬೇಕು, ನಮ್ಮ ಮನೇಲಿ ಒಂದು ಎರಡು ಮೂರು ದಿವಸ ಇರಬೇಕು ಅಂತ ಅಂದ್ಬಿಟ್ಟು. ಬಟ್ ಅವರು ಇವಾಗ ಹಳ್ಳಿ ಆಗಿರೋದ್ರಿಂದ ಹಸು ಕರು ದನ ಎಲ್ಲ ಇಟ್ಕೊಂಡಿರ್ತಾರೆ, ಯಾರು ಒಬ್ಬಂಟಿಗರು ಎಲ್ಲರೂ, ಯಾರು ಬಂದು ನಮ್ಮ ಮನೇಲಿ ಉಳ್ಕೊಳ್ಳೋಲ್ಲ, ಬರ್ತಾರೆ ಹೋಗ್ತಾರೆ ಅಷ್ಟೇ. ಸೊ ನಮ್ಮ ಅತ್ತೆಗೆ ಅಂದರೆ ಮತ್ತೆ ನಮ್ಮ ಅತ್ತೆ ಮನೆಗೆ ಮೊನ್ನೆ ಹೋಗಿದ್ನಲ್ವ, ಆ ವೀಡಿಯೋಸಿಗೆ ಮಾಡಿರೋದು. ನಮ್ಮ ಅತ್ತೆಗೆ ನಾನು ಎಷ್ಟು ಫೋರ್ಸ್ ಮಾಡ್ತೀನಿ ಗೊತ್ತಾ, ಬನ್ನಿ ಅಂತ ಅಂದ್ಬಿಟ್ಟು. ನಮ್ಮ ತಾತ ಒಬ್ಬರೇ ಇರೋದ್ರಿಂದ ಅವ್ರಿಗೆಲ್ಲ ಅಡುಗೆ ಎಲ್ಲ ಮಾಡಿಕೊಡ್ಬೇಕು, ಬರಲ್ಲ ಅಂತ ಅಂದ್ಬಿಟ್ಟು ಬರಲ್ಲ ಜಾಸ್ತಿ. ತುಂಬ ಕರೀತಾ ಇದ್ದೀನಿ ಬನ್ನಿ ಅಂತ ಅಂದ್ಬಿಟ್ಟು, ಹಾಲೆಲ್ಲ ಕರಿಬೇಕು ಬರಲ್ಲ ಅಂತ ಅಂತಾರೆ. ಸೊ ಏನೂ ಮಾಡೋಂಗಿಲ್ಲ, ಅವ್ರವ್ರ ಕೆಲಸ ಅಷ್ಟಿರುತ್ತೆ. ನಾವು ಅಷ್ಟೇ ಹೋಗ್ಬಿಟ್ಟು ಬರೋದು ಅಷ್ಟೇ, ಒಂದು ನೈಟ್ ಎಲ್ಲೂ ಉಳ್ಕೊಳ್ಳಲ್ಲ ಅಮ್ಮನ ಮನೆ ಬಿಟ್ಟರೆ. ನೋಡಿರ್ಬೋದು ನೀವೇನೆ, ಎಲ್ಲೂ ಹೋಗಲ್ಲ. ಹೋಗ್ತೀನಿ ಅಂದರೆ ಎಲ್ಲೂ ಉಳ್ಕೊಳ್ಳಲ್ಲ. ಸೊ ಇಷ್ಟೇ ಕಮೆಂಟ್ಗೆ ರಿಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಸೊ ಇಷ್ಟನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.